ಇಂಥ ಗಾಳಿಯನ್ನು ನಾನು ನೋಡಲಿಲ್ಲ ಆಯ್ತಾ. ಎಂತ ಸುಂದರ ಗಾಳಿ ಮಾರ್ರೆ ಇದು, ಬಿರುಗಾಳಿ. ವರ್ಷಗಳ ನಂತರ, ಒಂದೆರಡು ವರ್ಷಗಳ ನಂತರವೇನೋ ನಾನು ಇಲ್ಲಿಗೆ ಬರ್ತಾ ಇದ್ದೇನೆ. ಇಂದ್ರಾಣಿದ್ದು ಹನುಮಂತ ಗುಡಿ ಅಂತ ಹೇಳಿದ್ರು. ತುಂಬಾನೇ ಪುರಾತನ ಹೇಳ್ತಾರೆ, ಇತಿಹಾಸ ಉಂಟು ಇದಕ್ಕೆ, ಗೊತ್ತಿಲ್ಲ ಸರಿಯಾಗಿ. ದಟ್ಟ ಕಾಡಿನ ಮಧ್ಯದಲ್ಲಿದೆ. ತುಂಬಾ ಹಳೆಯ ದೇವಸ್ಥಾನ ಇದು. ಅಯ್ಯೋ, ಈ ಮಳೆ ಒಂದು ಏನು ಮಾಡ್ಲಿಕ್ಕೂ ಬಿಡುದಿಲ್ಲ. ಒಂದು ವಿಡಿಯೋ ನಾವು ಚಂಡಿ ಆದ್ರೆ ಪರವಾಗಿಲ್ಲ, ನನ್ನ ಮೊಬೈಲ್ ಚಂಡಿ ಆಗೋದು ಬೇಡ. ಮೊಬೈಲ್ ಹಿಡಿದ್ರಿ ಜಾರಿ ಬೀಳ್ತೇವೆ. ನಾರ ಮನೆಯಲ್ಲಿ ಇದು ಕಟ್ಟಿದೆ. ತುಂಬಾ ಹಳೆ ದೇವಸ್ಥಾನ, ಹನುಮಂತ ದೇವಸ್ಥಾನ ಇಂದ್ರಾಳಿಯಲ್ಲಿದೆ, ಉಡುಪಿಯ ಇಂದ್ರಾಳಿಯಲ್ಲಿದೆ. ಇನ್ನೇನೋ ಜೀರ್ಣೋದ್ಧಾರ ಕೂಡ ಉಂಟಂತೆ. ಇವರು ನನ್ನ ಕುತ್ತಿಗೆ ಹಿಡಿದು ಸಾಯಿಸ್ತಾರೆ, ಬಿಟ್ರಿ. ಎಲ್ಲ ನೀರು, ಎಲ್ಲಿ ನೋಡಿದ್ರು ನೀರು ನೀರು ನೀರು. ತುಂಬ ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ನಾವು ಬರ್ತಾ ಇದ್ದೆ, ಆದರೆ ಇತ್ತೀಚೆಗೆ ಬರ್ಲಿಕ್ಕಾಗದೆ ತುಂಬ ಟೈಮ್ ಆಯಿತು. ಅದಕ್ಕೆ ಇವತ್ತು ಬಂದದ್ದು ಫ್ರೀ ಇರುವಾಗ. ಎಲ್ಲ ನೋಡ್ಬೋದು ನೋಡಿ, ತೋಡು ಗೀಡು ಕಾಡು ಎಲ್ಲ. ಆ ರೀ, ಚಂಡಿ ಆಗ್ಬೇಡಿ, ನಿಲ್ರಿ, ಹೋಗಿ. ನಿಮಗೆ ನಾನು ನೋಡಿ ಎಷ್ಟು ಒಳ್ಳೆ, ಇಲ್ಲಿ ನೋಡಿ, ಇದೆಲ್ಲ ನೋಡ್ಲಿಕ್ಕೆ ಖುಷಿಯಾಗುದೆಯಾ? ಅವರಿಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ಓಡಿ ಹೋಗಿ ಕೂತ್ಕೊಂಡ್ರು ಕಾರಲ್ಲಿ. ನನಗೆ ಇದೆಲ್ಲ ನೋಡೋದಂದ್ರೆ ತುಂಬ ಇಷ್ಟ. ಈ ರೀತಿ ದೇವಸ್ಥಾನ ಇದೆ ನೋಡಿ ಎಲ್ಲಿ ಅಂತ ಹೇಳಿ, ಎಷ್ಟು ದೊಡ್ಡ ಕಾಡಿನ ಮಧ್ಯದಲ್ಲಿದೆ.
ಮೇಲ್ಗಡೆ ಹನುಮಂತ ಗುಡಿ ಇದೆ, ಹಾಗೆ ಕೆಳಗಡೆ ಇದೆ ಕೆರೆ. ಕೆರೆ ವಿಶೇಷತೆ ಏನು ಹೇಳಿದರೆ, ಇಲ್ಲಿ ನೀರಂತೂ ಬತ್ತಿ ಹೋಗುದಂತ ಇಲ್ಲ, ಅಲ್ಲಿ ನೀರು ಬೀಳ್ತಿದೆಲ್ಲ ಆ ಪಾಯಿಂಟಿಂದ ನೀರು ಬರ್ತಾನೆ ಇರ್ತದೆ. ಹಾಗೆ ನಮ್ಮವರು ಕೂಡ ಫಸ್ಟ್ ಸ್ವಿಮ್ಮಿಂಗ್ ಕಲ್ತದ್ದು ಇದೇ ಕೆರೆಯಲ್ಲಿ, ಡಿಪ್ಲೊಮೊ ಹೋಗ್ತಾ ಇರುವಾಗ. ಇದು ಕಾಡಿನ ಮಧ್ಯದಲ್ಲಿರೋದ್ರಿಂದಾಗಿ ಅಲ್ಲಲ್ಲಿ ನಿಮಗೆ ಇಂಥದ್ದೆಲ್ಲ ಸೀನ್ ನೋಡ್ಲಿಕ್ಕೆ ಸಿಗ್ತದೆ, ನೀರು ಹರ್ಕೊಂಡು ಹೋಗೋದು. ಹಾಗೆ ಈ ಮೇಲ್ಗಡೆ ಇರೋದು ನೋಡಿ, ಇಲ್ಲಿ ಇರೋದು ಇಂದ್ರಾಣಿ ದೇವಸ್ಥಾನ, ದುರ್ಗಾ ಪರಮೇಶ್ವರಿ. ಈ ಥರ ಸ್ಟೆಪ್ಪಲ್ಲಿ ಹೋಗಬೇಕು. ತುಂಬ ಚೆನ್ನಾಗಿದೆ ಕಾಡಿನ ಮಧ್ಯದಲ್ಲಿ ಇಂಥದ್ದೊಂದು ದೇವಸ್ಥಾನ, ಅದು ಕೂಡ ನಮ್ಮ ಉಡುಪಿಯಲ್ಲಿ.
ಹನುಮಂತ ದೇವಸ್ಥಾನ ಇಂದ್ರಾಳಿದು ತುಂಬ ಓಲ್ಡ್.
ಕಾಡಿನಲ್ಲಿರೋದು ಇದು.
ಹನುಮಂತ ಗುಡಿ ಹತ್ರ ನಿಂತು ನೋಡಿದ್ರೆ ಹೀಗೆ ನಿಮಗೆ ಕಾಣ್ತದೆ. ಕೆಳಗಡೆದ್ದು ಕೆರೆ ಆಗಲಿ, ಸುತ್ತಮುತ್ತ ಇರುವ ಕಾಡಾಗಲಿ, ಮೇಲೆ ಇಂದ್ರಾಣಿಗೆ ಹೋಗುವ ದಾರಿ.
ಅದರಲ್ಲಿ ನೀರೊಂದು ಖಾಲಿ ಆಗುದೇ ಇಲ್ಲ, ಹಾಗೆ ಬರ್ತಾ ಇರ್ತದೆ.
ಸೊ ದರ್ಶನ ಪೂರೈಸಿ ನಾವು ಬಂದೆವು. ನನ್ನ ಐಸ್ ಕ್ರೀಮ್ ಹೋಯಿತು ಆ ಕಡೆ, ಇನ್ನದು ನಂಗೆ ಸಿಕ್ಕಿದಾಗೆ.
ಗಬಕ್ ಅಂತ ಹೇಳಿ ಹೇಳ್ಕೊಂಡ್ಬಿಟ್ಟು ಚಕ ಚಕ ಅಂತ ಹೇಳಿ ತಿನ್ಲಿಕ್ಕೆ ರೆಡಿ ಆಗ್ತಿದ್ದಾರೆ ಇಲ್ಲಿ ಒಬ್ರು. ನಂಗಿಡಿ ಅದು ಮೇಲೆದು ನಂಗೆ, ಮೇಲೆದು ನಂಗೆ.
ಯಾರು ಕುಡಿತಾರೆ ಹೀಗೆ ಐಸ್ ಕ್ರೀಮ್ ತಿಂದಮೇಲೆ ಟೀಯನ್ನು? ಯಬ್ಬಾ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಒಳ್ಳೆ ಕಮೆಂಟ್ಸನ್ನು ಕೊಡಿ. ಹಾಗೆ ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.